ಶುರು ಮಾಡೋಣ. ಓಕೆ, ಸೊ ಏನು ರಾಶಿಗಳಿಲ್ಲ ಅಂತ ಹೇಳಿದ್ದೀನಿ. ಸೊ ನೋಡೋಣ ಏನ್ ಬರತ್ತೆ ಅಂತ ಹೇಳಿ. ಓಕೆ, ಮೊದಲನೇ ಮೆಸೇಜ್ ಏನ್ ಬರ್ತಾ ಇದೆ? ಮೊದಲನೇ ಮೆಸೇಜ್ ಬರ್ತಾ ಇರುವಂಥದ್ದು, ಒಂದೊಂದ್ಸಲ ರಿಲೇಶನ್ಶಿಪ್ನಲ್ಲಿ ತುಂಬ ಬೇಗ ಒಂದು ಅಸಂಪ್ಷನ್ ಅಂತ ಹೇಳ್ತೀವಲ್ಲ, ಒಂದು ಕನ್ಕ್ಲೂಷನ್ಗೆ ಬಂದ್ಬಿಡ್ತೀವಿ. ಆ ಥರದ್ದೇನೂ ಆಗಿರೋದಿಲ್ಲ, ಬಟ್ ನಮ್ಮ ಮನಸ್ಸು, ನಮ್ಮ ಮೈಂಡ್ ಎಷ್ಟು ಬೇಗ ಓಡತ್ತೆ ಅಂತ ಅಂದ್ರೆ, ಏನಾದರೂ ಒಂದು ಸನ್ನಿವೇಶ, ಏನಾದರೂ ಒಂದು ಇನ್ಸಿಡೆಂಟ್.